ಎಲ್ರಿಗೂ ನಮಸ್ಕಾರ. ಇವತ್ತು daali pictures ಮುಖಾಂತರ ನಮ್ಗೆ ಇನ್ನೊಂದು ತುಂಬ ಖುಷಿ ಆಗ್ತಿರೋದು ಏನಂತಂದರೆ, ಸಿನಿಮಾ ಪ್ರಾರಂಭಕ್ಕೆ ಅದು ಹೆಂಗಾಯಿತು, ಏನು ಮಾಡಿದ್ವಿ, ಏನೇನೆಲ್ಲ ಮಾಡಿದ್ವಿ, ಅದನ್ನು ಜಾಸ್ತಿ ಮಾತಾಡ್ತೀವಿ. ಬಟ್ ಇವತ್ತು ನಾವು ನಿಮ್ಮನ್ನೆಲ್ಲ ನೋಡ್ತಿದ್ದೀವಲ್ಲ, ಅದು ನಮಗೆ ಖುಷಿ, ತುಂಬ ಖುಷಿ. ಯಾಕೆಂದರೆ ಎಲ್ಲ ಪ್ರೊಡಕ್ಷನ್ ಅವ್ರು ಇದ್ದೀರಾ, ನಮ್ಮ ಕ್ಯಾಮ್ರಾಮನ್ ಟೀಮ್ ಇದೆ, ಆಮೇಲೆ ನಮ್ಮ ಡೈರೆಕ್ಟರ್ ಟೀಮ್ ಇದೆ. ಅಲ್ಲಿ ಒಂದೊಂದು ಸರಿ ನಾವು ನಿಜವಾಗ್ಲೂ ನಮ್ಮ ಡೈಲಾಗ್ಗಳು ನೋಡಿಕೊಂಡು ಮತ್ತೆ ಯಾವ್ದು ಸರಿ, ಅದು ಸರಿ, ಅದು ಸರಿ ಇಲ್ವಾ, ಅವ್ರೇನು ಮಾಡ್ತಾರೆ, ಇವ್ರೇನು ಮಾಡ್ತಾರೆ, ಇದನ್ನು ನೋಡ್ಕೊಂಡು ನಾವು ನಿಮ್ಮನ್ನ ಅಲ್ಲಿ ಗಮನಿಸಿರಲ್ಲ. ಆದರೆ ಇವತ್ತು ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಿದಾಗ, ಯಾಕೆಂದರೆ ಈ ಜಾಗಕ್ಕೆ ವಿಶೇಷವಾಗಿ ಎಲ್ಲರಿಗೂ, ಅದು ಕ್ಯಾಮ್ರಾಮನ್ ಟೀಮ್ ಆಗ್ಬೋದು, ನಮ್ಮ ಊಟ ಹಾಕ್ದವ್ರು ಆಗ್ಬೋದು, ನೀವೆಲ್ಲನೂ ನೀವು ಪಟ್ಟ ಶ್ರಮ ನಿಮಗೆ ನಿಜವಾಗ್ಲೂ daali pictures ಮುಖಾಂತರ ನಿಮಗೆಲ್ಲರಿಗೂ ನಿಜವಾಗ್ಲೂ ಶರಣು, ಭಕ್ತಿಪೂರ್ವಕವಾಗಿ ನಿಮಗೆಲ್ಲರಿಗೂ ಶರಣು ಶರಣು. ಯಾಕೆಂದರೆ ಮೊದಲ ದಿನ ನಮ್ಗೆ ಉಮೇಶ್ 75 ಮೆಟ್ಲು ಅಂತೇಳಿ ಸುಳ್ಳು ಹೇಳ್ಬಿಟ್ಟಿದ್ರು. ನೋಡ್ರಿ 350 ಮೆಟ್ಲು. ನಾವು ತಾರಮ್ಮ ಇಬ್ಬರೂ ಇದೇನಿಲ್ಲಪ್ಪ ಎರಡೇ ದಿನಕ್ಕೆ ಇದು ಕಷ್ಟವೇ ಅಂತ ಅಂದ್ಕೊಂಡ್ವಿ. ನಿಜವಾಗ್ಲೂ ನಾವು ನೀವೆಲ್ಲ 7:30ಗೆ ಊಟ ತಗೊಂಡು ಬಂದ್ಬಿಟ್ಟಿದ್ರಿ, ಅವ್ರು ಲೈಟೆಲ್ಲ ಇಳಿಸ್ಬಿಟ್ಟಿದ್ದಾರೆ, ಎಲ್ಲ ಇಳಿಸ್ಬಿಟ್ರಾ, ಎಲ್ಲ ತಂದ್ಬಿಟ್ರಾ, ಇಡ್ಲಿ ದೋಸೆ ಚಟ್ನಿ ಎಲ್ಲ ಬಂತ. ಅದಾದ್ಮೇಲೆ ನಾವು ಸುಮ್ಮನಾಗ್ಬಿಟ್ವಿ, ನಾವೇನು ಮಾತಾಡಬಾರ್ದು ಅಂತೇಳಿ. ಹಾಗಾಗಿ ನಮಗೆ ಇವತ್ತು ಹೆಚ್ಚಾಗಿ ಖುಷಿ ಆಗ್ತಿರೋದು ನಿಮ್ಮೆಲ್ಲರ ಶ್ರಮ ನಿಜವಾಗ್ಲೂ. ಅದಕ್ಕೆ ನಾವು ಎಷ್ಟು ನಿಮಗೆ ನಾವು ಧನ್ಯ ಅಂತ ಹೇಳ್ಬೋದು. ಏನು ಎಷ್ಟು ನಮಸ್ಕಾರಗಳು ಹಾಕಿದ್ರು ನಿಮ್ಗೆ ಸಾಲದು. ಯಾಕೆಂದರೆ ನಮ್ಮ ಸಿನಿಮಾನ ಅವತ್ತಿಂದನೇ ಪ್ರಚಾರ ಮಾಡೋಕ್ಕೆ ಶುರು ಮಾಡಿದವರು ನೀವುಗಳೆಲ್ಲರೂ. ಈ ಥರದೊಂದು ಇದು ಬೇರೆ ಯಾಕೆಂದರೆ ಎಲ್ಲ ಸಿನಿಮಾಗಳು ಕೆಲಸ ಮಾಡ್ತಿರ್ತಾರೆ, ನೀವು ಎಲ್ಲರೂ ಮಾಡ್ತಿರ್ತಾರೆ. ಆದರೆ ನಿಮ್ಗೊಂದು ಸೆನ್ಸ್ ಇರ್ತದೆ ಇದು ಯಾವ ಥರದ್ದು ಆಗ್ತಿದೆ ಅಂತ. ಇದೊಂದು ಬೇರೆ ಥರ ಆಗ್ತಿದೆ, dhananjaya ಅವರು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಮಾಡ್ತಿದ್ದಾರೆ ಅನ್ನೋದು ನಿಮ್ಮ ಮಾತುಗಳು ನಮ್ಮ ಕಿವಿಗೆ ಬೀಳ್ತಾ ಇತ್ತು ಅಲ್ಲಿ. ಹಂಗಾಗಿ ನೀವು ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಿದ್ರಿ. ಅದಕ್ಕೆ ನಿಮ್ಗೆ ಮತ್ತೊಮ್ಮೆ ಶರಣು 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 ಶರಣು. ನಿಜವಾಗ್ಲೂ. ಇದು ಇನ್ನು ಸಾಕಷ್ಟು ಜನ ಹೊಸಬರು. ನಮ್ಮ ಬೀರದಾರೆ ತುಂಬ ಹಳೆ ತಲೆ, ಅವ್ರಿಗೊಂದು 100 ವರ್ಷ ಆಗಿರ್ಬೇಕಪ್ಪ ಬೀರದಾರಣ್ಣಂಗೆ. ಆ ಮೆಟ್ಲು ಪಟ್ಲು ಇಳಿಯೋದೆಲ್ಲ ಅಣ್ಣಂಗೆ ಸಿಟ್ಟು ಬರ್ತದೆ ನಾನು ನೋಡ್ರೆ ಅಣ್ಣಂಗೆ. ಆ ಅಣ್ಣ ಅದಕ್ಕೆ ನೀನು ನನ್ನ ಪಕ್ಕಕ್ಕೆ ಬರೋಡ, ಹೋಗ ಪಕ್ಕಕ್ಕೆ ಅಂತ ಅಂದ್ಬಿಟ್ಟೆ. ಓಡಿ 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 ನಮಗೆಲ್ಲರಿಗೂ. ಆಮೇಲೆ ನಾವೆಲ್ಲ ಸುಮ್ಮನೆ ಹೋಗಂಗೆ ಮಾಡಿಬಿಟ್ರು ಅವರು ನಮ್ಮ ಬೀರದಾರಣ್ಣ. ಹಂಗೆ ಆಮೇಲಿಂದ ಅಮ್ಮ, ಅಯ್ಯಯ್ಯೋ ಏನು ಹೇಳೋದು, ಇವರೆಲ್ಲ ನಮಗಿಂತ ಮುಂಚೆ ಎಳ್ದೋಗ್ಬಿಡ್ತಿದ್ರು. ಹಾಗಾಗಿ ಇದಕ್ಕೆ ಎಲ್ಲನೂ ಒಂಥರ ಪ್ಲಸ್ಸೇ ಆಯಿತು, ಎಲ್ಲ ಪ್ಲಸ್ ಆಯಿತು. ಶರತ್ ಅವ್ರು ಬಂದಿದ್ದಾಗ್ಬೋದು, ಆಮೇಲಿಂದ ಹುಲಿ, ಇವನ್ ಜುಟ್ಲ ಮಚ್ಚು, ಅಲ್ಲಿ ನಮ್ಮ ದಿಲ್ಲಿ ನೋಡು ಹೆಂಗೆ ಕೂತಾರೆ ದಿಲೀಪಣ್ಣ, ಎಲ್ಲರೂ ಇದಕ್ಕೊಂದು ತುಂಬ ಪ್ಲಸ್ ಆಯಿತು. ತುಂಬ ದೊಡ್ಡ ಪ್ಲಸ್ ಆಗಿದ್ದು ಆ ಪರ್ಮಿಷನ್ನು ಅದು ತಾರಾ ಮೇಡಮ್ ಅವರು. ಹಂಗಾಗಿ ಬರೀ ಪರ್ಮಿಷನ್ ಅಲ್ಲ, ಪಾಪ ಡಿಪಾರ್ಟ್ಮೆಂಟ್ ಅವ್ರು ನಮ್ಗೊಂದು 2-3 ಸರಿ ಮಾಂಸನ ಒಳ್ಳೆ ಮಾಂಸ ಊಟ ಹಾಕಿದ್ರು.
ಒಳ್ಳೆ ಊಟ ಹಾಕಿದ್ರು ನಮ್ಗೆ. ಅದೆಲ್ಲ ಪಕ್ಕದಲ್ಲೇ ಅಲ್ಲೇ ಆ ಶಿಂಷಾ ಮಧ್ಯದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತೆಲ್ಲ ಆ ಊಟನೂ ನಮಗೆ ತಂದು ಕೊಟ್ಟರು. ಇಷ್ಟೆಲ್ಲ ನಮ್ಗೆ ಪ್ರೋತ್ಸಾಹ ಸಿಕ್ಕಿದಾಗ, ಇಷ್ಟೊಂದು ಫುಡ್ ಆದಾಗ ಅದನ್ನು ನಾವು ಮಾಡಲೇಬೇಕಲ್ವ? ಯಾಕಂದರೆ ನಮ್ಮ ಉಮೇಶ್ ಅವರು ಡೈರೆಕ್ಟ್ರು ನಿಜವಾಗ್ಲೂ ಕತೆ ನೋಡಿ ನಮಗೆಲ್ಲರಿಗೂ ಒಂಥರ ಬೇರೆ ಥರದ್ದೊಂದು ನಿಜವಾಗ್ಲೂ ಇದು ಈಗ ನಮ್ಮ ನೆಲದ ಕತೆ, ನಮ್ಮ ನೆಲದ ಭಾಷೆ, ಇವತ್ತೆಲ್ಲ ತುಂಬ ಭಾಷೆಗೋಸ್ಕರ ಹೋರಾಟ ಮಾಡ್ತಿದ್ದೀವಿ ಉಳಿಸ್ಕೋಬೇಕು ಅಂತ. ನಮ್ಮ ಸಿನಿಮಾಗೋಸ್ಕರ ನಿಮಗೆ ಗೊತ್ತು ಹೋರಾಟ ಮಾಡ್ತಿದ್ದೀವಿ. ಏನೇನೋ ಸಮಸ್ಯೆಗಳು, ಅಯ್ಯೋ ಜನ ಬರಲ್ವಂತೆ, OTT ತಗೊಳಲ್ವಂತೆ, TV ಅವ್ರು ನಿಲ್ಲಿಸ್ಬಿಟ್ಟವ್ರಂತೆ, ಅದು ಇದು. ಕೊನೆಗೆ ನಮ್ಮದು ಹಳೆ ಮೆಥಡ್ ಆಯ್ತು. ಇದಕ್ಕೆ dhananjaya ಧೈರ್ಯ ಮಾಡಿ ಜನನೇ ನೋಡಲಿ ಇದನ್ನು ಅಂತೇಳಿ ಮಾಡಿದ್ರು. ಅದನ್ನು ನೀವು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿದ್ರೆ ನಮಗೆ ನಮ್ಮ ಸಿನಿಮಾಗಳ ಉದ್ದೇಶನೇ ಅಷ್ಟು, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನೋಡೋದೇ ನಮ್ಮ ಸ್ವಾರ್ಥ, ಅದು ಸಾತ್ವಿಕವಾದಂಥ ಸ್ವಾರ್ಥ, ಅದು ಆಸೆ, ನೋಡಲಿ ನೋಡಲಿ ಅಂತ. ಅದನ್ನು ಇಡೀ ನಮ್ಮ ಪ್ರೊಡಕ್ಷನ್ ಟೀಮು, ಡಾಲಿ ಅವ್ರ ಟೀಮು ಮಾಡಿದ್ದಾರೆ. ಅದನ್ನು ಒಂದು ನಿಜವಾಗ್ಲೂ ಹೆಚ್ಚಿನ ಮಟ್ಟಕ್ಕೆ ನಮಗೆ ಜನಕ್ಕೆ ತಲುಪಿಸಿದ್ದಾರೆ, ಕರ್ನಾಟಕ ಜನತೆಗೆ. ನೋಡಿ, ನಮ್ಮ ಶಿವಮೊಗ್ಗ ಟೀಮೇ ಬಂದಿದೆ ಅಲ್ಲಿಗೆ. ನಿಮಗೆ ನಿಜವಾಗ್ಲೂ ಸರ್, ನಿಮಗೆ ನಿಮ್ಮದು ಶಿವಮೊಗ್ಗ ಅಡ್ಡ, ಅದು ಅಡ್ಡ ದೊಡ್ಡ ಗುಡ್ಡ ಆಗಲಿ ಅಂತ ನಾನು ಆಸೆ ಪಡ್ತೀವಿ. ಕನ್ನಡ ಸಿನಿಮಾಗಳಿಗೋಸ್ಕರ ನೀವು ಮಾಡ್ತಿದ್ದೀರಲ್ಲ ಅದೇ ಥರದ್ದು ಒಂದು ಎಲ್ಲರಿಗೂ ಒಂದೊಂಥರ ಇದಕ್ಕೊಂದು ಅದೇ ಹೇಳಿದ್ವಲ್ಲ, ಒಂದು ಪ್ರೀತಿನೇ ಇದಕ್ಕೆ ಕಾರಣ ಆಯಿತು. ಹಾಗಾಗಿ ನಮ್ಮ ಹೀರೋಯಿನ್ ಇಲ್ಲಿ ಕೂತಿದ್ದಾಳೆ. ಒಳ್ಳೇದಮ್ಮ, ನಿಜವಾಗ್ಲೂ ಭಾಳ ಚೆನ್ನಾಗಿ ಮಾಡಿದ್ಯಾ. ಒಂದು ನಮ್ಮ ಕನ್ನಡಕ್ಕೆ ಒಂದು ಒಳ್ಳೆ ಭರವಸೆಯ ನಟಿ ಆಗ್ತಿದೆಯಾ. ಅಪ್ಪ ಕಲಾವಿದ, ಅಮ್ಮ ಒಂಥರ ಮನೇಲಿ ಕಲಾವಿದೆ ಅಲ್ವಾ? ಹಾಂ, ನೀನು ರೆಡಿ ಮಾಡಿದ್ದೆ ಅಮ್ಮ, ಹೌದಲ್ವಾ? ಹಂಗಾಗಿ wish you all the best ನಿನಗೆ. ಇನ್ನು ನಮ್ಮ ಹೀರೋ ಬಗ್ಗೆ ನಾವು ಹೇಳೋಕ್ಕೆ ಆಗಲ್ಲ. ಇನ್ನೊಂದು ಸಿನಿಮಾಗೆ ನೋಡಿ ಎಲ್ಲ ಬೇರೆ ಥರ ರೆಡಿಯಾಗಿ ಟೋಪಿ ಹಾಕೊಂಡು ನಿಂತ್ಬಿಟ್ಟವ್ರು, ಯಾರಿಗೂ ಗೊತ್ತಾಗಬಾರ್ದು ಗೆಟಪ್ ಅಂದ್ಬಿಟ್ಟು. ನಮ್ಮ ನಾಗಭೂಷಣ್ಣು ಒಂದು ನನಗೆ ಒಂಥರ ನಂಗೆ ಸಣ್ಣದಾಗಿ ಒಂದು ಮೈಸೂರು ಟೀಮ್ ಅಂದರೆ ನನಗೊಂದು ಸ್ವಲ್ಪ ಕಿವಿ ದೊಡ್ಡದಾಗ್ತದೆ, ಕಣ್ಣು ದೊಡ್ಡದಾಗುತ್ತೆ, ಒಂದು ಸ್ವಾರ್ಥ ಸ್ವಲ್ಪ ಜಾಸ್ತಿ. ಈ ಪೇಜಲ್ಲಿ ಅರ್ಧ ಪೇಜಿಗೆ ಮಾರ್ಜಿನ್ ಹಾಕ್ಬಿಡ್ತೀನಿ ನಾನು ಮೈಸೂರು ಟೀಮು ಅಂತ ತಕ್ಷಣ. ಅದೊಂದು ಪ್ರೀತಿ ನನಗೆ, ಯಾಕೆಂದರೆ ನಾನು ಅಲ್ಲೇ ಆಶೀರ್ವಾದ ತಗೊಂಡವನು, ನಾನು ಪ್ರೋತ್ಸಾಹ ತಗೊಂಡವನು ಮೈಸೂರಿಂದ, ಆ ತಾಯಿ ಚಾಮುಂಡೇಶ್ವರಿದು. ಹಾಗೆ ಎಲ್ಲರಿಗೂ ಮೈಸೂರು ಟೀಮ್ಗೆ, ಅದು dhananjaya ಆಗ್ಬೋದು, ನಾಗಭೂಷಣ್ ಆಗ್ಬೋದು, ಪೂರ್ಣ ಆಗ್ಬೋದು, ಇನ್ನೂ ಸುಮಾರವರಪ್ಪ ಮೈಸೂರವರು ಎಲ್ಲೆಲ್ಲೋ ಔಸ್ಕೊಂಡು ಕೂತಾರೆ ನೋಡಿ, ಇಲ್ಲ ಕರೆದ್ರು. ಅದು ಅದು ಎಂಥದಪ್ಪ ಇದು, ಇವ್ರು ನಮ್ಮ ಇದು ಮುಸ್ತಾಫಾ ಟೀಮು, ಇನ್ನೊಬ್ರು ಎಲ್ಲ ಮೈಸೂರವರೇ. ಇದ್ರ ಎಲ್ಲದ್ರ ಮಧ್ಯೆ ನಮ್ಮದು ಇನ್ನೊಂದು ಒಂದು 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 ಬಂದು ಭರವಸೆ ಮ್ಯೂಸಿಕ್ ಡೈರೆಕ್ಟರ್ ನೋಡಿ ಅಲ್ಲ, ಅವನು ಆಳು ಕಮ್ಮಿ, ಬಟ್ ಬಿಠಾ ಮ್ಯೂಸಿಕ್ಕು ಅಂದರೆ ಎಲ್ಲೆಲ್ಲ ಎತ್ತರಕ್ಕೆ ಹೋಗ್ಬಿಡ್ತದೆ ಅದು. ಆ ಥರದ್ದು. ಈ dhananjaya ಎಷ್ಟು thanks ಹೇಳಿದ್ರು ಸಾಲದು. ಅದಕ್ಕೆ ಒಂದು ಬಹಳ ಒಳ್ಳೆ ಕಲಾವಿದರೆಲ್ಲ ಸಿಕ್ಕಿದ್ದೀರ, ಒಬ್ಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿದ್ದಾರೆ. ಆಮೇಲಿಂದ ನಮ್ಮ ನಾಗಭೂಷಣ್ ಆಗ್ಬೋದು, ನಮ್ಮ ಹೀರೋಯಿನ್ನು, ನಮ್ಮ ಡೈರೆಕ್ಟ್ರು ಉಮೇಶ್ ಅವರು. ಉಮೇಶ್ ನೀವು ನಿಮ್ಮ ಧೈರ್ಯಕ್ಕೆ ನಿಜವಾಗ್ಲೂ ಎಷ್ಟು ಸಾಲದು ನಿಮ್ಮ ಶ್ರಮಕ್ಕೆ. Thank you, thank you. ನಿಮ್ಮ ಫ್ರೆಂಡ್ ಡಾಕ್ಟ್ರೇ ನಿಮಗೂ ಅಷ್ಟೇ, ನಿಮ್ಗೆ ನಮಸ್ಕಾರ, ನಮ್ಗೆ ದೊಡ್ಡ ನಮಸ್ಕಾರ ಕಣಪ್ಪ. ಹಾಂ, ನಿಜವಾಗ್ಲೂ ಆ ಮಕ್ಸಿರಿ ಪಕ್ಸಿರಿ ನನ್ನ ಕೇಳಿರಲ್ಲ ಕಣಪ್ಪ, ನಿನ್ನ ಬಾಯಿಂದ ನೀನು. ಉಮೇಶ್ ಅವರೇ, ನಿಜವಾಗ್ಲೂ ತುಂಬ thank you, thank you, thank you. ಎಷ್ಟು thanks ಹೇಳೋದು ಸಾಲದು. ಧನು, ಓಯ್ ಶರತ್ ಅವ್ರದ್ದು ಒಂದು ದಿವಸ ಬಂದ್ರೆ ಹಂಗೆ ಬಂದ ದಿವಸ ನಮ್ಮ ನಾಲ್ಕು ಜನ ಹೇಳ, ಸರ್ ಅಲ್ಲಿ ನೋಡಿ ಸರ್, ಶರತ್ ಅವ್ರು ಗದ್ದೆಯಿಂದ ಎದ್ದು ಬಂದಂಗೆ ಅವ್ರೆ ಅಂತ ಅಂದರು. ಹಂಗೆ ಬಂದು ನಿಂತಿದ್ರು. Thank you, thank you. ಒಂದು ತುಂಬ ಯಾಕೆ ಎಷ್ಟು thanks ಹೇಳ್ತಿದ್ದೀನಿ ಅಂತಂದರೆ, ಹಳ್ಳಿ ಸಿನಿಮಾಗಳು ಬಂದಿದೆ, ಬಂದಿಲ್ಲ ಅಂತಲ್ಲ, ಬಂದಿದೆ. ಭೂತನ್ ಮಗ ಆಗ್ಬೋದು, ಬಂಗಾರ ಮನುಷ್ಯ ಆಗ್ಬೋದು, ನಿಮ್ಮ ನೆನಪಲ್ಲಿದೆ. ಮತ್ತು ಇದು ಈ ಸಿನಿಮಾನೂ ಅಷ್ಟೇ, ನಮ್ಮ ಸಿನಿಮಾ ಅಂತೇಳಿ ಭಾಳ ಕನ್ನಡ ಚಿತ್ರರಂಗಕ್ಕೆ ತುಂಬ ಒಳ್ಳೆ ನೆನಪಾಗಿ ಉಳಿಯುತ್ತೆ. ಇದನ್ನು ನೆನಪಿಸ್ಕೋತಾರೆ ಅನ್ನೋದೊಂದು ನೆನಪಿಸ್ಕೊಳ್ತಾರೆ ಮಾಡಿದ್ರೆ ನೀವು ಸಿನಿಮಾನ. ಅದಕ್ಕೆ ನಿಮ್ಗೆ ಎಷ್ಟು thanks ಇರೋದು ಸಾಲದು. ಇದಕ್ಕೆ ಸಪೋರ್ಟ್ ಮಾಡಿದ dhananjaya, ನಿಮಗೂ ಅಷ್ಟೇನಪ್ಪ, thank you. ಇನ್ನು ನಿನ್ನನ್ನು ಬದಿನಂಗೆ ನೀನು ನಾಳೆ ಈ ಎತ್ತಿನೊಳೆ ನೀರನ್ನ ಉಲ್ಟಾ ತಿರುಗಿಸ್ಬಿಡ್ಲಿಲ್ವ, ಹಂಗೆ ಬಂದು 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 ನೀರನ್ನ ಹಂಗೆ ತಿರುಗಿಸ್ತಾವ್ರ ಪ್ರೇಕ್ಷಕರಿಗೆ. Dhanu, wish you all the best. ಭಾಳ ಖುಷಿ ಆಯಿತು ನಿಮ್ಗೆ ಈ ಥರದೊಂದು ಕತೆ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಿರೋದು. ನಿಮ್ಮ ನೆಕ್ಸ್ಟ್ ಪಿಕ್ಚರ್ ಅಣ್ಣ from Mexico, all the best, good luck, ಒಳ್ಳೇದಾಗಲಿ. ಯಾರನ್ನ ಬಿಟ್ಟಿದ್ದೀನಾ? ಇಲ್ಲಪ್ಪ. ತಾರಮ್ಮ ನಿನ್ಗೆ ಹೇಳಿದ್ನಲ್ವಾ? ಹ್ಞೂ, ಎಲ್ರಿಗೂ ಹೇಳಿದ್ದೀನಿ. ನಿಮ್ಮ ಸಪೋರ್ಟ್ಗೆ ನಮ್ಮ ಕೋಟಿ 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 ಶರಣು. ಮಾಧ್ಯಮದವರು ನೀವು ಅಷ್ಟೇ ಅಣ್ಣ, ನಿಮ್ಮ ಕೈ ಮುಗಿಬೇಕಣ್ಣ. ಈ ಸಿನಿಮಾಗೆ ಏನೋ ಏನೋ ಬೇರೆ ಥರ ಸಪೋರ್ಟ್ ಮಾಡ್ಬಿಟ್ರಿ ನೀವು. ಅಂದರೆ ಕಾಲು ಕೈ ಎಲ್ಲೆಲ್ಲಿ ಎಳಿತೀರಿ ಗೊತ್ತಾಗಲ್ಲ ನೀವು. ಆ ಯೂಟ್ಯೂಬ್ ಯಾವನ್ ಕಂಡಿಡ್ನಪ್ಪ ಯೂಟ್ಯೂಬ, ರಾಮ್ ರಾಮ ಥೋ ಯೂಟ್ಯೂಬೇ. ಅರೆ ಒಳ್ಳೇದು ಮಾಡ್ರಿ ನೀವು ಯೂಟ್ಯೂಬ್ನವರು, ನಿಮಗೆಲ್ಲ ಕೈ ಮುಗಿದು ಕಣಪ್ಪ. Thank you, thank you, thank you very much ಅಣ್ಣ, thank you.
Thank you so much sir. ತೆರೆ ಮೇಲೆ ನಮ್ಮೆಲ್ಲರನ್ನ ನಗ್ಸಿದ್ದೀರಾ, ಅಳ್ಸಿದ್ದೀರಾ. ನಿಮಗೆ ನಮ್ಮ tagaru palya ಸಿನಿಮಾ ತಂಡದ ಪರವಾಗಿ 25 ಡೇಸ್.